ನಮಸ್ಕಾರ ಸ್ನೇಹಿತರೆ, ಮಳವಳ್ಳಿ ನಿಯರ್ ಕೇಳ್ತಾ ಇರೋರಿಗೆ ಒಂದು ಪ್ರಾಪರ್ಟಿ ಬಂದೈತೆ. ಮಳವಳ್ಳಿಯಿಂದ ಬರೀ ಮೂರು ಕಿಲೋಮೀಟ್ರು. ಜಾಗ ಮಾತ್ರ ಸೂಪರ್ ಆಗೈತೆ. ತೋಟ ಎಲ್ಲ ವಿಭಾಗ ಪತ್ರ ಆಗಿ ಅಣ್ಣ ತಂದಿರೆಲ್ಲ ಭಾಗ ಮಾಡ್ಕೊಂಡು ಎಲ್ಲ ಕರೆಕ್ಟ್ ಎಲ್ಲ ಥರನೂ ಲೀಗಲ್ ಬಂದೈತೆ ಪೇಪರು. ತೆಂಗಿನ ತೋಟ ನೋಡಿ, ಇದೆಯಲ್ಲ ಈ ಪಕ್ಕದ ತೆಂಗಿನ ತೋಟ. ನಿಮ್ಮ ಡಿಸ್ಟೆನ್ಸ್ ಇಲ್ಲಿಂದ ಆ ಹಿಂದಗಡೆ ದೊಡ್ಡ ಮರ ಇದೆಯಲ್ಲ, ಅಲ್ಲೋ ಬರ್ಬೋದು, ಅಲ್ಲಿವರೆಗೂ ಬರುತ್ತೆ. ಜಾಗ ಮಾತ್ರ ಸೂಪರ್ ಆಗೈತೆ. ಮೆಟ್ಲಿಂಗ್ ರೋಡು ಇದು. ಮೂರು ಮೂರು ಕಿಲೋಮೀಟ್ರ್ ಮಳವಳ್ಳಿಯಿಂದ ತಾರ್ ರೋಡ್ ಬಂದು ಅರ್ಧ ಕಿಲೋಮೀಟ್ರ್ ಮೆಟ್ಲಿಂಗ್ ರೋಡು, ಏಳ್ನೂರು ಮೀಟ್ರು. ನೋಡಿ, ತೆಂಗಿನ ತೋಟ ಸೂಪರ್ ಆಗೈತೆ ಜಾಗ ಮಾತ್ರ. ನೋಡಿ, ಒಂದು ನೂರು ನೂರ ಇಪ್ಪತ್ತು ತೆಂಗು ಬರ್ತದೆ. ಫೆನ್ಸಿಂಗ್ ಆಗೈತೆ, ಗೇಟ್ ಆಗೈತೆ. ಫ್ರಂಟ್ ಮಾತ್ರ ಫೆನ್ಸಿಂಗ್ ಹಾಕೊಂಡವ್ರೆ, ಆ ಕಡೆ ಈ ಕಡೆ ಇಲ್ಲ. ಜಾಗ ಮಾತ್ರ ಸೂಪರ್ ಆಗೈತೆ. ರೋಡ್ ಸ್ಪೇಸ್ ಇಲ್ಲ ಅಂದರೆ ಒಂದು ಮುನ್ನೂರು ಮುನ್ನೂರೈವತ್ತು ಅಡಿ ಬರುತ್ತೆ. ಜಾಗ ಸೂಪರ್ ಆಗೈತೆ. ಮಳವಳ್ಳಿಯಿಂದ ಮಳವಳ್ಳಿಯಿಂದ ನಾಲ್ಕು, ಮೈಸೂರಿಂದ ನಲ್ವತ್ತು ಕಿಲೋಮೀಟ್ರ್ ಆಗುತ್ತೆ. ನೋಡಿ, ಇಲ್ಲಿವರೆಗೂ ಬರುತ್ತೆ. ಎಲ್ಲ ಪೇಪರೆಲ್ಲ ರೆಡಿ ಆಗೈತೆ, ಡೈರೆಕ್ಟ್ ರಿಜಿಸ್ಟರ್ ಇದೆ. ನೋಡಿ, ಹಿಂದ್ಗಡೆ ಕಾಣಿಸುತ್ತೆ, ಅಲ್ಲಿ ಗಂಟೆ ಬರುತ್ತೆ. ಇಲ್ಲಿಂದ ಅಲ್ಲಿವರೆಗೂ ಆರು ಲೈನ್ ಬರುತ್ತೆ ತೆಂಗು ರೋಡ್ ಉದ್ದಕ್ಕೆ. ಒಂದು ಇನ್ನೂರು ಅಡಿ ಬರುತ್ತೆ, ಇನ್ನೂರು ಅಡಿ ಮೇಲೆ ಬರುತ್ತೆ. ಜಾಗ ಸೂಪರ್ ಆಗೈತೆ. ಇದ್ರ ಕುಂಟೆ ಬಂದು ಎರಡು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಹೇಳ್ತಿದ್ದಾರೆ, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ. ಎರಡು ಎಕರೆ ಡೈರೆಕ್ಟ್ ರಿಜಿಸ್ಟರ್. ಮಳವಳ್ಳಿಯಿಂದ ಮೂರು ಮೂರು ಕಿಲೋಮೀಟ್ರ್ ನಾಲ್ಕು ಕಿಲೋಮೀಟ್ರ್ ಆಗುತ್ತೆ ಅಷ್ಟೆ. ಹೈವೇಯಿಂದ ಏಳ್ನೂರು ಮೀಟ್ರು.